ಸುತ್ತಮುತ್ತ ಎಲ್ಲೇ ಹಾವು ಮತ್ತು ಪ್ರಾಣಿಗಳಿಗೆ ತೊಂದರೆ ಆಯ್ತಾ ಇದ್ದರೆ ನಮ್ಮ ಅಶೋಕಣ್ಣವರು ಯಾವುದೇ ಪ್ರಾಣಿಗಳಿಗೆ ರಕ್ಷಣೆಗೆ ರೆಸ್ಕ್ಯೂ ಮಾಡೋದಕ್ಕೆ ಯಾವಾಗಲೂ ಮುಂದಾಗಿರ್ತಾರೆ. ಬನ್ನಿ, ಈಗ ಒಂದು ಕಡೆ ಹಾವು ಬಂದಿದೆ ಅಂತ ಫೋನ್ ಮಾಡಿದರು, ಅಲ್ಲಿ ಹೋಗ್ತಾ ಇದ್ವಿ.
ಹೆಂಗ್ ಬಿಡ್ಬೇಕಪ್ಪ ನಮ್ಗೆ.
ಕಪ್ಪೆ ಹಿಡ್ಕೊಂಡಿದ್ದಣ.
ಕಪ್ಪ ಕಪ್ಪ
ಇಲ್ಲ ಇದೆ ಕಪ್ಪೆ.
ಹಾಂ ಹಾಂ.
ಅದು ಬೇಕಾ? ಬಾಯ್.
ಕಪ್ಪ ಹಿಡ್ಕೊಂತಿದ್ದಾಗ.
ಸುಮಾರು ಎಷ್ಟಿರ್ಬೋದು ಇದಕ್ಕೆ ವಯಸ್ಸು?
ಇದಕ್ಕೆ 2ರಿಂದ 3 ವರ್ಷ ಒಳಗೆ ಇರ್ಬೋದು.
3 ವರ್ಷ.
ಹ್ಞೂ.
ನೀವು ಎಷ್ಟು ವರ್ಷದಿಂದ ಹಿಡಿತಿದ್ದೀರ?
ನಾನು 28 ವರ್ಷದಿಂದ ಹಿಡಿತಾ ಇದ್ದೀನಿ ಹಾವುಗಳನ್ನ.
ಹಾಂ
ಒಂದು ಸತಿ ಕಡಿಸ್ಕೊಂಡಿದ್ದೀನಿ ಮಿಸ್ಸಾಗಿ, ಬಿಟ್ಟೋಗಿದೆ.
ಹಾಂ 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 ಹಾಂ.
ಇದು 28,000 ಹಾವುಗಳ ಮೇಲೆ ಹಿಡ್ದಿದ್ದೀನಿ.
28,000 ಮೇಲೆ ಹಿಡಿದಿದ್ದೀರ. ಹಾಂ ಹಾಂ ಹಾಂ.
28,000 ಹಾವುಗಳ ಮೇಲೆ ಹಿಡ್ದಿದ್ದೀನಿ. ಹಾವುಗಳಂತಲ್ಲ, ಪ್ರತಿಯೊಂದು ಪ್ರಾಣಿ ಅಂದರೆ ತುಂಬ ಇಷ್ಟ.
ಎಲ್ಲ ರೆಸ್ಕ್ಯೂ ಮಾಡ್ತೀರಾ?
ರೆಸ್ಕ್ಯೂ ಮಾಡ್ತೀನಿ.
ಹಾಂ.
ಮತ್ತು ಇದಕ್ಕೆ ಆದರೂ ಅಷ್ಟೇ, ಡಾಕ್ಟ್ರ್ ಹತ್ರ, ವೆಟರ್ನರಿ ಡಾಕ್ಟ್ರ್ ಹತ್ರ ಹೋಗಿ
ಹ್ಞೂ.
ಔಷಧಿ ಕೊಟ್ಟು ನಮ್ಮ ಡಿಪಾರ್ಟ್ಮೆಂಟ್ ಅರಣ್ಯಕ್ಕೆ ತಿಳಿಸಿ ಇಟ್ಕೋಬೇಕು. ಒಂದು 8ರಿಂದ 10 ದಿನ ಇಟ್ಕೋತೀನಿ.
ಹಾಂ ಹಾಂ.
ಅದು ಎಷ್ಟು ದಿನ ಇಟ್ಕೋತೀನಿ ಅಂದರೆ ಗುಣ ಆಗೋ ತನಕ ಇಟ್ಕೊಂಡಿರ್ತೀನಿ.
ಅದಕ್ಕೆ ಏನಾದ್ರು ಟ್ರೀಟ್ಮೆಂಟ್ ಮಾಡಬೇಕಂದ್ರೆ? ಹಾಂ ಹಾಂ
ಟ್ರೀಟ್ಮೆಂಟ್ ಮಾಡೋ ತನಕ. ಆಮೇಲೆ ಹೋಗಿ ರಿಲೀಸ್ ಮಾಡ್ತೀನಿ. ಅವ್ರಿಗೆ ತೋರಿಸ್ಬಿಟ್ಟು, ಅಧಿಕಾರಿಗಳು ತೋರಿಸ್ಬಿಟ್ಟು ರಿಲೀಸ್ ಮಾಡ್ತೀನಿ.
ಹ್ಞೂ ಹ್ಞೂ.
ನಿಮಗೆ ಹಾವು ಹಿಡಿಯೋ ಅಭ್ಯಾಸ ಹೆಂಗೆ ಬಂತಣ್ಣ?
ಆ ವಿಡಿಯೋ ಅಭ್ಯಾಸ ಅಂದರೆ ನಮ್ಗೆ ಹಾವುಗಳು ಅಂದರೆ ಪ್ರಾಣಿಗಳಂದ್ರೆ ಆಲ್ಮೋಸ್ಟ್ ಇಷ್ಟ.
ಹಾಂ
ಬಟ್ ಅಂದರೆ ನಮ್ಮ ದೀಪಣ್ಣ ಮನೆ ಹತ್ರ ಒಂದು ಬಿಲ್ಡಿಂಗ್ ವರ್ಕ್ ನಂದು.
ಹಾಂ ಹಾಂ
ಬಿಲ್ಡಿಂಗ್ ವರ್ಕ್ ಮಾಡ್ಬೇಕಾದ್ರೆ ನನಗೆ ನಮ್ಮ ದೀಪಣ್ಣ ನೋಡಿ ನೋಡಿ ಅಭ್ಯಾಸ ಆಗಿತ್ತು ಒಂದು.
ಹಾಂ
ಇನ್ನೊಂದು ನಮ್ಮ ಬಿಲ್ಡಿಂಗ್ ಓನರ್ ಅವರು ರೋಡ್ ಕೆಲಸ
ಹ್ಞೂ
ಕಾಂಟ್ರಾಕ್ಟ್ ಕೆಲಸ ಮಾಡೋರು.
ಹಾಂ
ಈ ತಾರಿತ್ತಲ್ಲ ಮಾಮೂಲಿ ತಾರು, ಆ ಡ್ರಮ್ಮು ಏನಾಯಿತು ಒಂದು ದಿನ ಸೇಮ್ ಇಷ್ಟೇ ಉದ್ದ ಇತ್ತು ಒಂದು ಹಾವು.
ತಾರು, ಹಾಂ ಹ್ಞೂ ಹಾಂ ಹಾಂ
ಆ ತಾರಿಗೆ ಒಂದು ಸಿಹಾಕೊಂಬಿಟ್ಟಿತ್ತು.
ಹಾಂ ಹಾಂ ಹಾಂ
ಅಂದರೆ ಬಿಸಿಲು ಟೈಮು, ಬೇಸಿಗೆ ಟೈಮಲ್ಲಿ. ಆಗ ನೋಡಿ ಇದು ನನಗೆ ಹಾವುಗಳ ಮೇಲೆ ಆ ಟೈಮೇ ನಂಗೆ ಸ್ಟಾರ್ಟಿಂಗ್ ಹಾವು ಒಂದು ಇಷ್ಟ ಆಗಿತ್ತು ಅಂದರೆ ಆ ಟೈಮಿಂದ ಶುರು ಮಾಡಿದ್ದು.
ಹಾಂ ಭಯ ಆಗ್ಲಿವಾ? ಹಾಂ
2 ವರ್ಷ ನಮ್ಮ ದೀಪಣ್ಣದ ಟ್ರೈನಿಂಗ್.
ಹಾಂ ಹಾಂ
ಅದಾದಮೇಲೆ ಹಾವುಗಳ ಮೇಲೆ ಇಷ್ಟಪಟ್ಟು ಕಲ್ತಿದ್ದು.
ಹ್ಞೂ
ಇದಕ್ಕಿಂತ ಇನ್ನೂ ಚೆನ್ನಾಗಿರ್ತವೆ ಹಾವುಗಳು ಬಿಟ್ರೆ. ಅಂದರೆ ಇದು ಸ್ಕೇಲ್ಸ್ ಎಲ್ಲ ಚೇಂಜ್ ಇದೆ.
ಹಾಂ ಹಾಂ ಇವು ನಾಗರವಲ್ಲು ಬೇರೆ.
ಇದೊಂದು ಸ್ವಲ್ಪ ಈ ಕಡೆ ನೋಡೋದಕ್ಕೆ ಕೇರಳ ಕಣಗೆ ಕಾಣ್ತವೆ, ಈ ಭಾಳ ನೋಡೋದಕ್ಕೆ ಏರವೆ ನೋಡಿದ್ರೆ.
ಹಾಂ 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 ಹಾಂ
ಬಟ್ ಅಂದರೆ ಸುಮಾರು ವೆರೈಟಿ ಸಿಗ್ತವೆ ಇದರಲ್ಲಿ.
ಹಾಂ ಹಾಂ ಹಾಂ
ವೈಟು, ಯೆಲ್ಲೋ, ಈ ಥರ ತುಂಬ ವೆರೈಟಿಗಳು ಸಿಗ್ತವೆ. ಆ ಕುಮಾರ್
ನಮ್ಮ ಚಿಕ್ಕಪ್ಪನವರು ಇನ್ನೆಲ್ಲಿದ್ದು ಇಲ್ಲೇ ಇತ್ತು
ಇಲ್ಲ ತಗೊಂಬಂದಿ ಇಲ್ಲಿಗ.
ಇಲ್ಲಿ ಇಲ್ಲೇ ಐತಾ?
ಚಿಕ್ಕಪ್ಪ. ಕಪ್ಪ ತಿಂತ ಇತ್ತು ಇಲ್ಲಿ. ಫೋನ್ ಮಾಡ್ದ ಮಾಯ್ಸ್ರೆ.
ಅದು ಬುಡಾಗೈತಿರ್ಲಿಲ್ಲ, ದಪ್ಪ ಕಪ್ಪ ಇತ್ತಲ್ಲ ಇಲ್ಲಿ, ಅದು ಹಿಡ್ಕೊಳಕ್ ಬಂದ.
ಏ ಚಿಕ್ಕ
ನಾವ್ ಫೋನ್ ಮಾಡಿದ್ವಿ ನಿಮ್ಗೆ ಬಾಸುಗ, ಇಲ್ಲಿ ನಾಯಿ ಬೊಗಳ್ತಿತ್ತು ಸರಸರ ಐತಲ್ಲ, ಅದು ಕಪ್ಪ ನುಂಗಣ್ಣಿತ್ತಲ್ಲ, ಅದು ಬಿಡ್ತಿರ್ಲಿಲ್ಲ, ಇಲ್ದ್ರ ಬಿಟ್ಬಿಡೋದು.
ಏಯ್
ನೋಡು ಹೆಂಗ.
ನೋಡು.
ನಾ ಬಾಸು ಫೋನ್ ಮಾಡಿದ್ವಿ, ಆ ವಿಡ ಅಂತ ಕೊಡ್ತೀನಿ.
ಚಿಕ್ಕದು ಒಂದು ಡಬ್ಬ.
ಡಬ್ಬ ಅಣ್ಣ ಇದು
ಆಮೇಲೆ ಮಾತಾಡೋಣ ನಿಧಾನಕ್ಕೆ. ಅದು ಗಾಡಿ ಇಟ್ಕೊಳಕ್ಕೆ ಜಾಗ
ಚಿಕ್ಕದಿಲ್ವಾ? ಚಿಕ್ಕದು ಕೊಡೋಣ, ಅಮ್ಮಂಗ್ ಕೊಡೋಣ.
ಇದು ಈಗಲೇ ಬಿಡ್ತೀರಾ, ರಿಲೀಸ್ ಮಾಡ್ತೀರಾ ಇಲ್ಲ?
ಇನ್ನು ಸಾಯಂಕಾಲ ತನಕ ಹಿಡಿತೀನಿ, ಯಾಕಂದ್ರೆ ನಾನು ಒಂದೊಂದಕ್ಕೂ ಹೋಗೋಕ್ಕಾಗಲ್ಲ.
ಹಾಂ ಅದೇ ಅದೇ.
ಹಾ
ಬಟ್ ಈಗ ಅಲ್ಲೊಂದು ಹಿಡ್ದಿದ್ದೀನಿ, ಅದು ನಾಗರವನೇ, ಅರವೇನೆ, ಅದು ಅರವೆ.
ಹಾಂ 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 ಅದೆಲ್ಲಿ ಅಣ್ಣ? ಅರ್ವೆ. ಹಾಂ
ನೆಕ್ಸ್ಟು ಅದು ಇದು ಎರಡು ಒಟ್ಟಿಗೆ ಬಿಟ್ಟು ಒಟ್ಟಿಗೆ ಬಿಟ್ಟು ಅಂದರೆ ಸಾಯಂಕಾಲ ತನಕ ಎಷ್ಟಾಗುತ್ತೆ ಗೊತ್ತಿಲ್ಲ.
ನೋಡೋಣ.
ಹ್ಞೂ ಹ್ಞೂ
ನಾನು ಡೈಲಿ ಒಂದು 6ರಿಂದ 7ರ ತನಕ ಹಿಡಿತೀನಿ, ರೆಸ್ಕ್ಯೂ ಮಾಡ್ತೀನಿ, ಅದು ಹೋಗಿ ರಕ್ಷಣೆ ಮಾಡಿ ಒಟ್ಟಿಗೆ ತಗೋಗಿ ಸಂಜೆ ಬಿಡ್ತೀನಿ.
ಹಾಂ ಹ್ಞೂ ಹ್ಞೂ
ಈಗ ಆಗಲ್ಲ, ಹಂಗಾಗಿ ಒಂದೊಂದಕ್ಕೂ ಒಂದೊಂದಕ್ಕೂ ಹೋಗೋಕ್ಕಾಗಲ್ಲ ನಾನು ಪದೇ ಪದೇ.
ಹ್ಞೂ ಹೌದು ಹೌದು ಹೌದು.
ಹಂಗಾಗಿ ಒಟ್ಟಿಗೆ ತಗೋಗ್ಬಿಡ್ತೀನಿ. ಅಯ್ಯ
ಹ್ಞೂ ಹ್ಞೂ ನಿಮ್ಮ ಮಗಂಗೂ ಟ್ರೈನಿಂಗ್ ಕೊಡ್ತಿದ್ದಾರೆ ಅಂತ ಗೊತ್ತಾಯಿತು.
ಟ್ರೈನಿಂಗ್ ಅಂತಲ್ಲ, ಅವನು ಸ್ವಲ್ಪ ಧೈರ್ಯ ಬೇಕಲ್ಲ.
ಹಾಂ
ಚಿಕ್ಕದು ಕೂಡ ಒಂದ ಚೆನ್ನಾಗಲ್ಲ.
ಅದೈತೆ, ಅದು ಕ್ಯಾಪ್ ಕೊಡೋಣ ಅದಕ್ಕ ಆಗಲ್ಲ.
ಕ್ಯಾಪ್ ಟೈಟ್, ಅದು ಕ್ಯಾಪ್ ಟೈಟಿಗೆ ಅದೇ ಸಾಕು.
ಕ್ಯಾಪ್ ಅದಕ್ಕೆ ಅದು ಬೇರೆ ಕ್ಯಾಪ್ ಐತ್ರೆ ಹಾಕು. ಆ ಥರ ಡಬ್ಬಿಯಲ್ಲಿ ಬಿದ್ದಿದ ಐತೆ ಅದು.
ಆಲ್ಮೋಸ್ಟ್ ಇದು ಬ್ಯಾಗ್ಗಳಿಗೆ ಹಾಕ್ಬೇಕು, ಡಬ್ಬಕ್ಕೆ ಹಾಕಂಗಿಲ್ಲ.
ಹಾಂ ಹಾಂ ಬ್ಯಾಗ್ ಹಾಕೋರು ಕಚ್ಚುತ್ತೆ ಅಂತ ಉಂಟು ಅಂತಾರೆ.
ಅಂದರೆ ಬ್ಯಾಗ್ ಹಾಕೋಕೆ ಖಚಿತ. ಒಂದು ನಾವು ಬ್ಯಾಗ್ ಹಾಕೊಂಡ್ರೆ ಇನ್ನೊಂದು ಬ್ಯಾಗ್ ಹಾಕೋಕ್ಕಾಗಲ್ಲ,
ನಾಗರಾವಲ ಅಶೋಕದ
ಹಾಂ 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 ಹೌದೌದು.
ಬೇರೆ ಹಾವುಗಳು ಇಡೋಕ್ಕಾಗಲ್ಲ. ನಮಗಿರೋದು ಒಂದು ಬಾಕ್ಸ್ ಇರೋದ್ರಿಂದ ಬೇರೆ ಹಾವು ಇಡೋಕ್ಕಾಗಲ್ಲ. ಇದು ಬೈಟ್ ಮಾಡ್ತಂದ್ರೆ ಬೇರೆ ಹಾವು, ಈಗ ಕೇರ ಹಾವು ಆಲ್ಮೋಸ್ಟ್ ಬೈಟ್ ಮಾಡ್ತಂದ್ರೆ ಇದು ಕೇರ ಹಾವುಗಳು ಸುತ್ತೋಗ್ಬಿಡ್ತವೆ.
ಹಾಂ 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 ಹಾಂ
ಈ ಡಬ್ಬಕ್ಕೆ ಇಟ್ಟಾಗ ಅಕಸ್ಮಾತ್ ಬೇರೆ ಹಾವು ಸಿಕ್ತು, ಬಟ್ಟೆಗೆ ಬ್ಯಾಗ್ ಹಾಕಿ ಅದನ್ನ ಇಡ್ಬೋದು.
ಅದು ಹಿಡಿಬೋದು.
ಹಾಂ, ಅದಕ್ಕೂ ಹಾಂ ನಾಗರಾವು.
ನಾಗರಾವಲ ಅಶೋಕದ.
ಅದರಿಂದ ಡಬ್ಬಕ್ಕೆ ಹಾಕೋತೀವಿ ನಾವು, ಬಿಡೋಕ್ಕೂ ಈಸಿ ಇರ್ತದೆ.
ಆಯ್ತು ನೋಡು,
ಹ್ಞೂ.
ಆಯ್ತು, ಅದು ಕೊಡು. ನೋಡಪ್ಪ, ನಾವು ಹೋಗೋಣ ಮುಂಜಾನೆ.
ನೀನು ನೋಡ್ತಾರೆ
ನೋಡಲ್ಲ
ಸುಮಾರು ದಿನ ನೋಡ್ಬೇಡಿ, ಸ್ವಾದ ಹಿಡೀತು ಅವನ ಸ್ವಲ. ಅದ ನೀಯಪ್ಪ ನೋಡ್ದ, ಇದು ಗೋಧಿ ನಗರ ಅವಕ್ಕ ಕೈಲಿ ಅಂತನ್ನ.
ಕ್ಯಾಪ್
ಅಯ್ಯ ಬಿಡು ಹೊತ್ತಾಗ ಅಲ್ಲೇ ಎದ್ದು ಕೂತಿದ್ದ ಅಂತ ನಾ ತಿಳ್ಕೊಂಡಿಗಪ್ಪ. ಅದು ಇವತ್ತು ಸಿಕ್ಕದ. ನಾನು ಎತ್ತಗೋರು ಐಕಣ ಜ್ಞಾನ ಹೋಗಿ ಅತ್ತಗೆ ತಗೋರ ಅಂತೀನಿ. ಇದು ಕಾಡ್ಲೆಲ್ಲ ಇದೇತನಪ್ಪ ಬಿಡು ಅಂದ ನಾವು.
ಗೋಧಿನಗರ ಅಶೋಕದ.
ಅವಾಗವಾಗ ಬರ್ತಾ ಇರ್ತದೆ ಅಮ್ಮ ಇಲ್ಲಿ, ಅವಾಗವಾಗ ಬರ್ತಾ ಇರ್ತದೆ ಹಾವುಗಳು.
ಹಾಂ ಅಯ್ಯಪ್ಪ, ಅವಾಗ ನಾವು ಇವಾಗ ನೋಡಿರೋದು
ಬತ್ತಾವ ಇವತ್ತೇ ನೋಡಿದ್ರ ನಮ್ದ
ಹಾಂ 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 ಹೌದಾ?
ಇವತ್ತು ನೋಡಿದ್ ನಾವು ಇವತ್ತು. ಅಪ್ಪ ಇಲ್ಲಿ ಅಲ್ಲಿ ಸೊಲ ಹಿಡ್ದಿತ್ತು.
ಸುಮಾರು ದಿನದಿಂದ ನೋಡಿಲ್ಲ ನಾವ.
ಹಾಂ ಹಾಂ
ಆಗ ಅವ್ರ ಏನು ನೋಡ್ಬಿಟ್ಟು ಇದು ಅದು ಗೋಧಿ ನಗರವು ಇಷ್ಟ್ ದಪ್ಪ ಹಿಡ್ದದ ಅಂದ್ಬಿಟ್ಟು ಸೊಲ ಎತ್ಕೊಂಡು ಅತ್ತಗೆ ಇಟ್ಬಿಟ್ಟು ನಾನೇ ಒಂದಿನ ಏನು ಮಾಡ್ತು, ಈ ನ್ಯಾಗ್ಲಿತ್ತು, ಈ ನಾಯಿ ಬೆಳಗ್ತಿತ್ತು.
ಹಾಂ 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 ಹಾಂ
ಇದ್ಯಾಕೆ ಅಂದ್ಬಿಟ್ಟು ನಾನು ಒಂದು ಬತ್ತಿ ತಗೊಂಡು ಇನ್ಯಾರ್ಕೋನು ಅದೆಲ್ಲಿ ನುಕ್ಕೊಂಡು ಹೊಂಟೈತ ಗೊತ್ತಾಗಲಿಲ್ಲ.
ಹಾಂ ಹಾಂ ಅದೇ ಅದೇ.
ಇದೇನಾಗದ ಅದು ಜ್ಞಾನವಿಲ್ಲಕ್ಕಪ್ಪ, ತೊಂದರೆ
ಒಟ್ಲಿ ಯಾರಿಗೂ ತೊಂದರೆ ಕೊಟ್ಟಿಲ್ಲ ಇದವರು. ಹಾಂ
ಅದು ಕಪ್ಪ ನುಂಗಿದತ್ತ, ಅದು ಹೋಯ್ತಿರ್ಲಿಲ್ಲ.
ಕೊಡಿಲ್ಲ.
ಅದೇ ಅದೇ ಅದೇ. ಹಾಂ
ಆ ಕಪ್ಪ ನುಂಗ್ದೇನಂತ ಹೊಂಟೋಗೋದು ಹರ್ಕೊಂಡು.
ಹ್ಞೂ
ಹಾಂ
ಆ ಕಾಲದಿಂದ ಅವಿ
ಎಷ್ಟೊತ್ತು ಸುಮಾರು ಹತ್ಕೊಂಡು ಇತ್ತು ಅದು.
ಕಪ್ಪ ಅಲ್ಲೇ ಬಿದ್ದದ,
ಅದೇ ಅದೇ ಅದೇ. ಅದು ನುಂಗಿರೋದ್ರಿಂದ
ಕಪ್ಪ
ದಪ್ಪ ಕಪ್ಪ ಅಲ್ಲಿ ಒಂದ್ ದಪ್ಪ ಕಪ್ಪ ಇತ್ತು.
ಅರಿಯೋಕ್ಕಾಗಿಲ್ಲ.
ಎಲ್ಲಿ ಬಿದ್ದಿದ್ದು ಕಪ್ಪ?
ಅದೇ ಇಲ್ಲಿ ಇಲ್ಲಿ ಬಿದ್ದಿದೆ, ಅದು
ಬಿದ್ದ ಸೊತ್ತಾಗದು.
ಅಲ್ಲಿ ಅಲ್ಲೇ ಬಿದ್ದದ.
ಇಲ್ಲಿ ಬಿದ್ದೈತೆ.
ಸತ್ತೋಗಿದ್ದ.
ಹ್ಞೂ.
ಇಲ್ಲಿ ಬಿದ್ದಿತ್ತು ನೋಡಿ, ಇಲ್ಲಿ
ಅದು ಬಾಯಿ ಒಳಗ್ ಸಿಗಾಕೊಂಡು ಬರ್ತಾನೆ ಇರ್ಲಿಲ್ಲ.
ಈ ಅಲ್ಗ ಬೇರೆ, ಈ ಅಲ್ಗ ಬೇರೆ ಬಿಡ್ಗದ ಆ ಕಡೆಯಲ್ಲಿ ಅಲ್ಗನ ಅಲ್ಗ ಸೈಡ್ಗೆ ಎತ್ಕೊಂಡ್ಬಿಡ.
ಅದು ಬುಡ್ದೆ ಬುಟ್ಕೊಳಕ್ ಹಿಂಗಂದಿತ್ತು.
ನೋಡಲ್ಲಿ ಬಿದ್ದಿ, ಅಲ್ಲಿ ಕಪ್ಪ ಸತ್ತೋಗಿ
ಹಾಂ ಕಡ ಹಂಗೆ ಕಡ
ದಪ್ಪ ಕಪ್ಪ ಇಲ್ಲಿ ಬರ್ತಿತ್ತಲ್ಲ ಒಂದು
ಇಲ್ಲಿ
ಹ್ಞೂ
ಪೈಪ್ನಲ್ಲಿ.
ಭಾರಿ ದಪ್ಪ ಆಗ್ಯದ ಕಪ್ಪನವೇ. ಅಲ್ಲಿ ನೋಡಲ್ಲಿ ಒಳಕ್.
ಹ್ಞೂ ಚಂದನಾಗ ಅದ್ದಿ ಬಾಗಿಲ ಐತಿ.
ಅಯ್ಯೋ
ಅರ್ಧದಲ್ಲಿ ಅಂತ ಹೇಳಿದ್ರದು. ಅಡ್ಡ ಮಾಡು ಅಡ್ಡ.
ಬರ್ತಾರೆ ಯಾವ
ಇದು ಸುಮಾರು ಎಷ್ಟು ಅಡಿ ಬರ್ಬೋದು ಅಣ್ಣ ಇದು?
ಒಂದು 4 4 ಅಡಿ ಬರ್ಬೋದು.
ಹಾಂ.
ಈಗ ಎಲ್ಲಿ ಬಿಟ್ಟದ
ಇದು ಬೆಟ್ಟ ಹಿಂದೆ ಆ ಕಸ ಸುರಿತಾರಲ್ಲ.
ಆಚರ್ಕ.
ಸೌಂಡು ಕೇಳಿಸ್ಕೊಳಕ್ಕೆ ಭಯ ಆಯ್ತಲ್ಲ.
ಹ್ಞೂ ಅಪ್ಪ ಈಗಲೆಲ್ಲ ನಾವು ಒಡ್ಲಿ ಆ ಕಾಲದಿದ್ದು ಅಮ್ಮಿ
ಕಮ್ಮಿ.
ಅದು ಜಾಸ್ತಿ.
ತೆಗಿ ತಗೊಂಡೈತಿ ಒಡ್ಲಿ ನಮ್ ಕಂಡಿಲ್ಲ.
ಅದಕ್ಕೆ
ಸಿಕ್ಕರೆ ನಾಗರಾವೇ ಸಿಗುತ್ತೆ. ಏನೇನು ಎರಡು ಮಂಡಲವು ಸಾಯಂಕಾಲ ಟೈಮು
ಹೌದು.
ಹಾಂ, ಎಲ್ಲೇ
ಒಂದು
ನಗರ ಸುತ್ತಮುತ್ತ ಯಾವ್ದು ಜಾಸ್ತಿ ಹಾವುಗಳು ಬರ್ತವೆ?
ನಮ್ಮ ಸುತ್ತಮುತ್ತ ಅಂದರೆ ಇದೆ ಅಂತಲ್ಲ, ಎಲ್ಲ
ಹಾಂ ಹಾಂ.
ನಂಬರ್ ಡಿಲೀಟ್ ಆಗ್ಬಿಡ್ದ.
ಸಿಗ್ತವೆ ಮಿಕ್ಸು.
ಫೋನ್ ಮಾಡ ನನ್ಗ ಅಶೋಕ, ನಿನ್ನ ನಂಬರ್ ಡಿಲೀಟ್ ಆಗೋದಂತ.
ನೀರಾವು, ಕೇರಾವು, ಮತ್ತು ನಾಗರಾವುಗಳು, ಮಂಡಲವು, 99 ಅಲ್ಲೇ ನೋಡು, ಎಲ್ಲ ಹಾವುಗಳು ಸಿಗ್ತವೆ ನಮ್ಮ ಕಡೆ ಅಂತಲ್ಲ. ಈ ನಮ್ಮ ಕಡೆ ಒಂದು 22 22 24 ವೆರೈಟಿ ಜಾತಿಗಳು ಸಿಗ್ತವೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಸ್ರಾವು, ಮರದಾವು ಇರ್ಬೋದು.
980034.
ಸೊ ಈ ಹಸ್ರಾವುಗಳು ಸ್ವಲ್ಪ ರೇರು ಪೀಸಸ್ಸು. ಈ ಕಾಮನ್ ಕ್ರೇಟ್ ಅಂತ ಕರಿತೀವಿ, ಅದು ರೇರು.
ಹಾಂ ಹಾಂ.
ರಾಜಕೀಯ ಲೈಫರು ಅದು ರೇರು.
ಈ ಕಟ್ಟಾವುಗಳು ಅವೆಲ್ಲ
ಮತ್ತು ಕಟ್ಟಾಗ ಕಾಮನ್ ಸಿಗ್ತಾ ಇರ್ತವೆ. ನೈಟ್ ಟೈಮು ರಾತ್ರಿ ಹೊತ್ತು ಮಾತ್ರ ನಾಯಿ ಕಾಲ್ಗಳು ಬರ್ತಾನೆ ಇರ್ತವೆ.
ರಾತ್ರಿ ಹೊತ್ತು ಮಾತ್ರ ಜಾಸ್ತಿ ಬರೋದು. ಹಾಂ ಹಾಂ.
ಹೋಗ್ತೀವಿ, ಇಟ್ಕೊಬರ್ತೀವಿ.
ಹ್ಞೂ
Snake Ashoka.
night ಸ್ವಲ್ಪ ಲೇಟ್ ಆಯ್ತು ಅಂದರೆ ಇಟ್ಟಿರ್ತೀವಿ ಗಾಡಿಯಲ್ಲೇ, ಬೆಳಗ್ಗೆ ತಗೋಗಿ ರಿಲೀಸ್ ಮಾಡ್ತೀವಿ.
ಹ್ಞೂ. ಏನಾದ್ರು ಎಂಟ್ರಿ ಮಾಡಬೇಕು ನೀವು ಫಾರೆಸ್ಟ್ ಆಫೀಸ್.
ನಾವು ಎಂಟ್ರಿ ಅಂದರೆ ನಾವು ಈಗ ಏನು ಮಾಡಿದ್ದೀನಿ ಅಂದರೆ, ಈಗ ಒಂದು ಆ್ಯಪ್ ಮಾಡ್ಕೊಂಡು ಬಂದಿದ್ದೀನಿ, GPS ಒಂದು ಆ್ಯಪ್ ಮಾಡ್ಕೊಂಬಿಟ್ಟಿದ್ದೀನಿ.
ಹಾಂ ಹಾಂ
ನಾನು ಎಂಟ್ರಿ ಅಂದರೆ ಬರೀ ಗಿರಿಗೆ ಜಾಸ್ತಿ ಟೈಮ್ ಇದು ಸ್ಪೆಂಡ್ ಮಾಡೋಕ್ಕಾಗಲ್ಲ, ಹಾಗಾಗಿ GPS ಮಾಡ್ಕೊಂಡಿದ್ದೀನಿ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಈಗ ಇದು ಆ ಮರೆಯಲಕ್ಕೆ ಸಂಬಂಧಪಡುತ್ತೆ ಈ ಜಾಗ,
Snake
ಹಾಂ
ಹಂಗಾಗಿ ಇದು ಮರೆಯಲ ತೋರಿಸುತ್ತೆ ಈಗ ನಮಗೆ. ಈಗ ನಾನು ಫೋಟೋ ಹೊಡೆದಿದ್ದೀನಿ,
ಹಾಂ. ಹ್ಞೂ ಹ್ಞೂ
snake
ಇದು ಮರೆಯಲ ತೋರಿಸುತ್ತೆ.
ಹ್ಞೂ ಹ್ಞೂ. ಹೌದು ಹೌದು. ಹಾಂ.
ಕೈಲಿ ಕಪ್ಪು ಹಿಡ್ಕೊಂಡೈತೆ, ಮರೆಯಲ ತೋರಿಸುತ್ತೆ ಇದು.
ಹ್ಞೂ ಹ್ಞೂ
ನೆಕ್ಸ್ಟು ಇದು ಅರವೆದು,
ಹ್ಞೂ. ಅರ್ಬೋದು. ಹಾಂ
ಅರವೆ ತೋರಿಸುತ್ತೆ. ಸಾಕಲ್ಲ ಎಷ್ಟಿದ್ರೆ?
ಹಾಂ ಸರ್, ಅದೇ ಅದೇ.
ಹ್ಞೂ, ಲೊಕೇಶನು ಬಂತು.
ಅಲ್ಲಿಗೆ ಲೊಕೇಶನ್ ಕಳಿಸ್ಬಿಟ್ಟು. ಹೌದು.
ಈ ಲೊಕೇಶನ್ ತಗೊಂಡು ಅವ್ರ ಟೈಪ್ ಎತ್ಕೋತು ಅಂದರೆ ಈ ನಂಬರ್ ಹೊಡೆದಂದರೆ ಯಾವ ಏರಿಯಾ ಏನು ಅಂತ ಎಲ್ಲ ಡೀಟೇಲ್ ಕೊಟ್ಬಿಡ್ತದೆ.
snake. ತಗೋ ಅಶೋಕ, ಅಶೋಕ
ಸರಿ ಸರಿ.
ಸಾಕಲ್ಲ, ಇನ್ನು ಬರೆಯೋದೇನು ಅವಶ್ಯಕತೆ ಇಲ್ವಲ್ಲ.
ಇಲ್ಲ.
ಏನಂದ್ರೆ ನಮಗೆ ಮಿಸ್ ಆಗುತ್ತೆ ಏನೋ ಅಂತ ಅವ್ರ ನಂಬರ್ ಒಂದು ಮಿಸ್ ಆಗುತ್ತೆ ಅಷ್ಟೇ ಇವ್ರು ಕಾಲ್ ಮಾಡಿರೋದು.
ಗಾರೆ
ಹ್ಞೂ.
ನನಗೆ ಅದೇನು ಬೇಕಾಗಿಲ್ಲ, ಇಂಥ ಜಾಗದಲ್ಲಿ ಹಿಡಿದಿದ್ದೀನಿ ಅಷ್ಟು ಮಾತ್ರ ನಾನು ಪ್ರೂಫ್ ತಗೋತೀನಿ.
ಹೌದೌದು, ಅದೇ ಇಂಥ ಜಾಗ. ಹೌದು.
ಯಾಕೆ ನಾನು ಬರೆಯೋಕ್ಕೆ ಬರಲ್ಲ ಜಾಸ್ತಿ, ಓದಿಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಸುಮಾರು 9th ಓದಿರೋದು, ಸುಮಾರು ವರ್ಷ ಆಯಿತು ಬಿಟ್ಟು. ನಾನೊಂದು ಆಯಿತು 30 ವರ್ಷ ಹತ್ತತ್ರನೇ ಆಯಿತು ಸ್ಕೂಲ್ ಬಿಟ್ಟು, ನಾನು ಬರ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನಂದದು
ಹ್ಞೂ, ನಿಂದಿತ್ತಲ್ಲ, ಬೇರೆ ನಂಬರ್ ಚೇಂಜ್ ಮಾಡಿದ್ಯಾ?
ಇಲ್ಲ, ಇದೇ ಒಂದೇ ನಂಬರ್. ಅದು ಹಳೇದಕ್ಕೆ ಕರೆನ್ಸಿ ಇಲ್ದಕ್ಕೆ ಇದು ಹಾಕಂದಿನಿ. ಇದೇ ನಂಬರ್ ಮೇನು, ಇದೆ ಮೇನ್ ನಂಬರ್ ಇದೆ.
ಇದೇ ನಂಬರ್ ಐತೆ ನಿಮ್ದು ಕುಮಾರ ಅಂತ.
ಬಾ, ನೀರ್ಗೆ ಇಟ್ಬಿಡು, ನೀರ್ಗ.
ದೂರ ಸೇರಿಸ್ಬಿಡು, ನಾ ಕೋಳಿಗೆ ಐತೆ, ಕೋಳಿ ಸದೈತಲ್ಲ.
ಏ, ನೀರ್ಗೆ ಇಟ್ಬಿಡು, ನೀರ್ಗ.
ಅಲ್ಲಿಗೆ ಬಿಡು ಕೊಡಿಯಕ ನೀರು ಎಸ್ಬಿಡು, ನೀರು ನಿಕ ಕೊತ್ತು ಬಾಯ್ ಬೇಡ.
ಬಾವಿ ಬೇಡ, ಬಾವಿ ಬೇಡ, ಮೀನುಗಳವ
ಈಗ ಬೇರೆ ಯಾವ್ದಾದ್ರು ಬಂದಿದೆಯಾ?
ಇಲ್ಲ, ಬೇರೆ ಯಾವುದೂ ಇಲ್ಲ. ನೆಕ್ಸ್ಟ್ ಬಂದರೆ ಬೇಕಾದ್ರೆ ನಿಮ್ಗೆ ಕಾಲ್ ಮಾಡ್ತೀನಿ.
ಕಾಲ್ ಮಾಡಿ ನಿಮ್ಮ.
ಒಟ್ಟಿಗೆ ನಿಮ್ಗೆ ಯಾವ್ದು ಬೇಕು ನೋಡ್ಕೊಂಡು ಆಮೇಲೆ ಬೇಕಾದ್ರೆ ಇದು ಮಾಡ್ಕೊತೀರಂತೆ.
ಸರಿ.
ಹಾಂ, ಅಟೆಂಡ್ ಮಾಡಬೇಕು. ಕಾಲ್ ಬಂದ ತಕ್ಷಣ ಆದಷ್ಟು ಬೇಗ ಅಟೆಂಡ್ ಮಾಡಬೇಕು.
ಎಲ್ಲ ಗಂಡಸ್ರ ಮಾಡ್ರ ಬಟ್ಟ ತುಂಬ ದುರ್ಕಾಕುವೆ
ಅಟೆಂಡ್ ಮಾಡಬೇಕು.
ಇದು ಮೇಯ್ನು ನಮ್ಮಂಥ ರಕ್ಷಕರಿಗೆ ನಾನು ಹೇಳ್ಕೋದಷ್ಟೇ.
ತುರ್ಸ್ಬೇಕು ತಾನೆ ಚೊರ್ಕುವೆ
ಹೌದು. ಆಮೇಲೆ ಅದಕ್ಕೆ
ಒಂದು ಅರ್ಧ ಗಂಟೆ ಬಿಟ್ಟು ಬರ್ತೀನಿ, ಒಂದು 20 ನಿಮಿಷ.
ಗೈಕೊಂಬಂದ್ರ ತುರ್ತಾರ ಮನೇಲಿರೋರು ಸುಮ್ ಕೂತ್ರಿ.
ನೋ, ಯಾಕಂದರೆ ನಾವು ಅವುಗಳು ಅವ್ರಿಗೆ ಗೊತ್ತಿರ್ತದೆ, ಅದು ನಾವು ಹೇಳ್ಕೊಡ್ಬೇಕಾಗಿಲ್ಲ.
ಹೌದು. ಹ್ಞೂ.
ಅಂದರೆ ಆದಷ್ಟು
ಈಗ ಹಾವು ಬಂದರೆ ಯಾವ ಥರ ಮುನ್ನೆಚ್ಚರಿಕೆ ಕ್ರಮ ವಹಿಸ್ಕೋಬೇಕು ಅಂತ ಬಿಟ್ಟು ಸ್ವಲ್ಪ ಹೇಳ್ದೆ.
ಪೈಪು ಅಲ್ಲಿ ಬಟ್ಟ ತುರ್ಕೆ ಅಲ್ಕ
ಏನಿಲ್ಲ, ನಾವು ಬರೋ ಗಂಟ
ಹ್ಞೂ.
ಮಕ್ಕ ಕೂಸಾಡ್ತಾವ.
ಜೋಪಾನಾಗಿ ಆ ಇರೋ ಜಾಗ ನೋಡ್ಕೋಬೇಕು, ದೂರ ನಿಂತ್ಕೊಂಡು ಅಷ್ಟೇ.
ನೋಡ್ಕೋಬೇಕು ಅದಕ್ಕೆ.
ನಾವು ಬಂದ ಮೇಲೆ ನಮ್ಮ ಅವು ನಮ್ಮಂಥ ರಕ್ಷಕರು ಯಾರು ಬಂದರೂ ಸರಿ ತೋರಿಸಿದ ತಕ್ಷಣ ನಾವು ಅದನ್ನು ಹಿಡೀಬೋದು.
ಹಾಂ ಹಾಂ. ಹ್ಞೂ ಹಿಡಿಬೋದು. ಅದಕ್ಕೆ ಗಾಬರಿ ಆಗೋ ಥರ ಯಾರು.
ನಾವು ಅದು ಗಾಬರಿ ಮಾಡೋದು, ಅದ್ರ ಮುಂದೆ ಓಡಾಡೋದು, ಕಡ್ಡಿ ಎತ್ಕೊಂಡು ಹೊಡೆಯೋಕೆ ಹೋಗೋದು, ಏನೋ ತೀಟ ಮಾಡ್ತಂದರೆ ಅದು ಅವು ಮುಂದಕ್ಕೆ ಕೊಂಡೋಗುತ್ತೆ, ನಮ್ಮ ಕೈಗೆ ಸಿಗಲ್ಲ.
ಹ್ಞೂ ಹ್ಞೂ ಹಾಂ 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 ಹೌದು
ನಾವು ಬರೋ ತನಕ ಸರ್ ಈಗ ತಾನೇ ಅಲ್ಲೋಯ್ತು ಅಂದರೆ ಇಲ್ಲೋಯ್ತು ಅಂದ್ರೆ ನಾವು ಹುಡ್ಕೋಕ್ಕಾಗಲ್ಲ.
ಹೌದು.
ಈಗ ಜಮೀನಲ್ಲಿ ಈಗ
ನಮ್ಮ ಕಣ್ಣಾರ ಕಾಣ್ಬೇಕು, ನೋಡ್ಬೇಕು.
ಹ್ಞೂ
ಸಡನ್ನಾಗಿ ಇವರು ದೂರ ನಿಂತ್ಕೊಂಡು ನೋಡ್ಕೊಂಡಿದ್ಕೆ ಸಿಕ್ತು, ಸಡನ್ನಾಗಿ ಮುಂದಕ್ಕೆ ಬಂದಿದ್ದರೆ ಪಾಸಾಗ್ಬಿಡ್ತದೆ, ಅದು ಸಿಗಲ್ಲ.
ಹೌದೌದು. ಪಾಸಾಗುತ್ತೆ. ಹ್ಞೂ ಹ್ಞೂ
ಮತ್ತು ಇನ್ನೂ ತಿರುಗಿ ಇವ್ರು ಓಡಾಡ್ಬೇಕಾದ್ರೆ ನಾವು ಮುಂದೆ ಭಯ ಇರ್ತದೆ, ಇನ್ನು ಮಕ್ಕಳೇ ಇರ್ತಾರೆ, ಸ್ವಲ್ಪ ಭಯ ಇರ್ತದೆ.
ಹೌದು
ನಾವು ಇದು ಇವ್ರಿಗೆ ಏನು ಅಂದರೆ ತಿರ್ಗಾ ಒಂದು ಹಾವುಗಳನ್ನ ಹೊಡಿಬೇಡಿ ಅಂತೀವಿ. ಏನಕ್ಕೆ ಅಂದರೆ ತಿರ್ಗಿ ತಿರ್ಗಾ ಕಾಣಿಸ್ಕೊತಿರ್ತೇವೆ ಹಾವುಗಳು ಹೊಡೆದಷ್ಟು.
ಹೌದು ಹೌದೌದು. ಹ್ಞೂ
ಇನ್ನು ಇವ್ರು ಹೊಡೆದ್ಬಿಟ್ಟು ನೋಯಿಸ್ಬಿಟ್ಟು ಅರ್ಧ ಹೊಂಟೋಗ್ಬಿಟ್ರೆ ಇವ್ರಿಗೂ ಭಯ.
ಅದು ನೋಯಿಸ್ಬಿಟ್ಟು
ಇನ್ನು ಅದೇ ಹಳೆ ಕಾಲದ್ದಿದ್ದು ಭಯ ಇರ್ತದೆ, ನಾವು ಅರ್ಧ ಜೀವ ಮಾಡ್ಬಿಟ್ಟಿದ್ದೀನಿ, ನನ್ನ ಕಾಯ್ಕೊತದೆ.
ಹೌದೌದು ಹೌದೌದು ಹೌದು. ಹ್ಞೂ ಹೌದು. ಹ್ಞೂ
ನಾನು ಹೇಳೋದು ಒಂದೇ ಮಾತು, ಏನು ಕುಡಿತೀರಿ?
ಪ್ರಾಣಿಗೆ. ಹಾಂ
ಬಿಟ್ಬಿಡಿ, ಅವು ಪಡ ಬರ್ತದೆ, ಇವ್ರು ಊಟ ಮಾಡುತ್ತೆ, ಅದು ಪಡೋದು ಹೋಯ್ತದೆ.
ಹೌದು. ಇದುವರೆಗೂ ಯಾರಿಗೂ ತೊಂದರೆ ಮಾಡಿಲ್ಲ ಅಂತಬಿಟ್ಟು.
ಭಯ ಇರ್ತದೆ.
ಹಾಂ ಹಾಂ
ಈಗ ಇಷ್ಟು ವರ್ಷದಿಂದ ಇದ್ದಾರೆ ಇವ್ರಿಗೆ, ಯಾರಿಗಾರು ಹಾವು ಕಚ್ಚಿದ್ಯಾ?
ನಮ್ಮ ಕಣ್ಣಿಗೂ ಕಂಡಿಲ್ಲ ಅದು ಇಷ್ಟು ವರ್ಷ.
ಅದೇ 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 ಅದೇ.
ಕಂಡಿಲ್ಲ, ಇಲ್ಲ ತೊಂದರೆ ಆಗಿದೆಯಾ? ಇದು ಮೇಯ್ನ್ ನಮ್ಗೆ ಬೇಕಾಗಿರೋದು.
ಹ್ಞೂ ಹ್ಞೂ ಹೌದು.
ಯಾರು ಇದುವರೆಗೂ ನಾವು ಅಂದರೆ ನಮ್ಮಂಥ ಹಿಡಿಯೋರು ಸುಮಾರು ಏಟಾಗಿದೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಏನೋ ಮಿಸ್ ಆಗಿ ಈಗ ನಾವೇ ಗಾಡಿ ಓಡಿಸ್ತಿರ್ತೀವಿ, ಒಂದಿನ ಬೀಳ್ತೀವಿ, ಇದೋಗ್ತೀವಿ, ಇನ್ನು ಗಾಡಿ ಓಡಿಸ್ತಿರೋಕ್ಕಾಗಲ್ಲ.
ಹ್ಞೂ ಹೌದೌದು. ಅದೇ.
ನಾವು ಇದನ್ನು ಓಡಿಸ್ಲೇಬೇಕು.
ಹೌದು.
ಇದು ನಮ್ಮ ಲೈಫ್ ಹಂಗೇನೆ ಇದು. ಒಂದಿನ ಕಡಿಸ್ಕೊತೀವಿ, ನಾವು ಬದುಕಿರೋ ದೇವ್ರ ಇಚ್ಛೆ, ಇಲ್ಲಾಂದ್ರೆ ಸಾಯ್ತೀವಿ.
ನೀವು ಒಳ್ಳೇದು ಮಾಡೋದ್ರಿಂದ ಏನೂ ಆಗಲ್ಲ ಬಿಡಿ.
ಇದು ಹಾಂ, ಅದರಿಂದ ನಮ್ಮದು ಇದು.
ಹಾಂ
ಈಗ ಒಂದ್ಸತಿ ನಮಗೂ ಗಡ್ದಿದೆ, ನಾವು ಬದುಕಿದ್ದೀವಿ.
ಹಾಂ
ಬಟ್ ಅಂದರೆ ಬದುಕಿದ್ದೀವಿ.
ಬದುಕಿರೋದು ಹೆಚ್ಚವನು ಆಗೋದಿಲ್ಲ ಅಂತಿದ್ರು.
ನಮ್ಮಂಥ ರಕ್ಷಕರು ಸುಮಾರು ಜನ ಕಚ್ಚಿದೆ ಅವುಗಳು.
ಹ್ಞೂ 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 ಹೌದು. ಹ್ಞೂ
ಒಬ್ಬರು ಸುಮಾರು ಜನ ಸತ್ತೋಗಿದ್ದಾರೆ.
ಹಾ
ಹ್ಞೂ
ಮತ್ತು ಇನ್ನೊಂದಿಂದ ನಮ್ಮ ಗೌರ್ಮೆಂಟಿಂದ ಡಿಪಾರ್ಟ್ಮೆಂಟಿಂದಾಗಲಿ ಒಂದು ಹೆಲ್ಪ್ ಮಾಡಬೇಕು ಅಂತ ನಾವು ಆಸೆ ಪಡ್ತೀವಿ.
ಹೌದು. ಗೌರ್ಮೆಂಟಿಂದ ಏನೂ ಸಿಗಲ್ಲ ಅಣ್ಣ ನಿಮಗೆ ಸೌಲಭ್ಯಗಳು?
ಏನೂ ಇಲ್ಲ, ಯಾರು ನನಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಕೊಡಲ್ಲ, 1 ರೂಪಾಯಿನೂ ಕೊಡಲ್ಲ.
ಹಾಂ, ಏನು ಸ್ಯಾಲ್ರಿ ಗೀಲ್ರಿ?
ನಾವು ಸತ್ತೋರು ಕೊಡಲ್ಲ.
ಹಾಂ ಹಾಂ ಹಾಂ
ಯಾಕಂದರೆ ನೀವು ಏನೋ ಮಿಸ್ಸಾಗಿ ಹಿಡಿಯೋಕೆ ಹೋಗಿರ್ತೀರಿ, ನೀವೇನೋ ಅದ್ರ ಜೊತೆ ಆಟ ಆಡೋಕೆ ಹೋಗಿರ್ತೀರಿ, ಕಳಿಸ್ಕೊಂಡಿದ್ದೀರಿ ಅಂತ ನಮಗೆ ತಿರುಗಿಸ್ತಾರೆ.
ಹ್ಞೂ
ಈಗ
ಈಗ ಫಾರೆಸ್ಟ್ ಆಫೀಸರ್ಗೆ ಫೋನ್ ಮಾಡಿದ್ರೆ ನಿಮಗೆ ಇನ್ಫಾರ್ಮ್ ಮಾಡ್ತಾರೆ ಅವರು.
ಮಾಡ್ತಾರೆ.
ಹಾಂ
ಬಟ್ ಅಂದರೆ ನಮ್ಮ ಇದು ಹಿಂಗೆ ಅಂದರೆ ಕಳ್ಳರುಗಳು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ಒಂದು ಸರ್ ಕಳ್ತನ ಆಗೈತೆ ಅಂತ ಅವ್ರು ಕಂಪ್ಲೇಂಟ್ ಕೊಡೋಕ್ಕಲ್ವಲ್ಲ, ಹಂಗೆ ನಾವು ಈಗ ನಾವೇನಾದ್ರು ನಮ್ಮ ಕಳಿಸ್ಕೊತಂದ್ರೆ ನಾವೇನಾದ್ರು ನೀವೇನೋ ಮಿಸ್ಸಾಗಿ ಹಿಡಿದಿದ್ದೀರ ಕಣಪ್ಪ, ನೀವೇನೋ ಆಟ ಆಡೋಕೆ ಹೋಗಿ ಕಳಿಸ್ಕೊಂಡಿದ್ದೀರ ಕಣಪ್ಪ, ಹಿಂಗೆ ನಮಗೆ ತಿರುಗಿಸ್ಬಿಡ್ತಾರೆ.
ಹೌದೌದು. ಹಾಂ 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 ಹೌದು.
ಹಂಗಾಗಿ ನಮಗೆ ಒಂದು ಏನೋ ಕೊಡೋದು ಡೌಟೇನೆ. ಬಟ್ ಅಂದರೆ ಹೊರಗಡೆ ಈಗ
ಆದರೆ ಜನಗಳು ಸ್ವಲ್ಪ ಪೆಟ್ರೋಲ್ಗಾರು ಸ್ವಲ್ಪ ಎಲ್ಪ್ ಹಂಗೆ.
ಅಂದರೆ ಜನಗಳು ಕೊಡ್ತಾರೆ ಅಷ್ಟೇ, ಅದು ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಹಾಂ ಎಲ್ಲರೂ ಕೊಡಲ್ಲ, ಕೆಲವರು.
ಜನ ಕೊಡ್ತಾರೆ, ನಮಗೇನಿಲ್ಲ ಪೆಟ್ರೋಲ್ ಚಾರ್ಜ್ ಕೊಡ್ತಾರೆ, ಇಲ್ಲ ಅಂತ ಹೇಳಲ್ಲ.
ಹಾಂ ಹಾಂ ಇರಲಿ, ಒಂದು ಸ್ವಲ್ಪ ಎಕ್ಸ್ಟ್ರಾ ಕೊಟ್ಟರೆ ನಿಮಗೂ ಸ್ವಲ್ಪ ಟೈಮು ಸ್ಪೆಂಡ್ ಮಾಡಿರ್ತೀರ, ಕೆಲಸ ಬಿಟ್ಬಿಟ್ಟು ಬಂದಿರ್ತೀರ.
ಅವರು ಅದನ್ನು ಬಯಸಲ್ಲ, ಅವರು ಅದನ್ನು ಬಯಸಲ್ಲ ಜನ. ಈಗ ಅವ್ರ ಮನೇಲಿ ಅದು ಅವು ಸೇಫಾಗಿ ಹೋದ್ರೆ ಸಾಕು, ಅಷ್ಟೇ ಅವ್ರಿಗೆ ಬೇಕಾಗಿರೋದು,
ಹೌದು. ಯಾಕಂದರೆ ಅವ್ರ ಜೀವ ಉಳ್ಸಿರ್ತೀರ ನೀವು ಒಂದು.
ಅಷ್ಟೇ ಸಾಕು ಅವ್ರಿಗೆ.
ಹಾಂ
ಬಟ್ ನೆಕ್ಸ್ಟ್ ಮುಂದಕ್ಕೆ ನಮ್ಗೆ ಬೇಕಾಗಿಲ್ಲ.
ಅದೇ ಅದೇ.
ತುಂಬ ಕಡೆ ನಿನ್ನೆ ನಂಗೇನಾಯಿತು, ಎರಡು ಹಿಡಿದ ಬಂದವರಿಗೆ ದುಡ್ಡು ಕೊಡಲಿಲ್ಲ, ನಾವು ಅನ್ನ ಹತ್ರ ಕೇಳ್ತಿಲ್ಲ.
ಹ್ಞೂ ನೋಡಿ ನನ್ನ ಎಲ್ಲ ಸ್ನೇಹಿತರೆ, ನಿಮ್ಮ ಕೆಲಸ ಎಲ್ಲ ಬಿಟ್ಟು ದಿನ ಎಲ್ಲ ಇದಕ್ಕೆ ನಿಂತಿದ್ದೀರಾ.
ನಾವು ಎಲ್ಲೇ ಹಾವು ಬಂದರೂ ಯಾರದೇ ಮನೆಗೆ
ಹಾಂ
ಈಗ ಒಂದು ನಾವು 20,000 ಖರ್ಚಾಯ್ತು.
ಬಂದರೂ ದಯವಿಟ್ಟು ಇವ್ರಿಗೆ ಸ್ವಲ್ಪ ಹಣನ ಕೊಡಿ.
ಆಗುತ್ತೆ.
10 ವರ್ಷದ ಹಿಂದೆ.
ಹಾಂ ಹಾಂ
ಅವ್ರು ಪೆಟ್ರೋಲ್ ಕಾಸು ಮಾತ್ರ ಕೇಳ್ತಾರೆ, ನೀವು ದಯವಿಟ್ಟು ಹೆಚ್ಚಾಗಿ ಕೊಡಿ.
ಈಗ ಖರ್ಚು ಮಾಡ್ತೀವಿ 1.5 ಲಕ್ಷ ರೂಪಾಯಿ ಮೇಲೆ ಒಂದು
ಯಾಕಂದರೆ ಅವರು ನಿಮ್ಮ ಜೀವನೇ ಉಳಿಸಿರ್ತಾರೆ ಮತ್ತು ನಿಮ್ಮ
ಸಹಾಯಕ್ಕೆ ಯಾರು ಬರಲ್ಲ. ಹಾಂ
ಆಗ
ಭಯ ಎಲ್ಲ ಹೋಗ್ಲಾಡ್ಸಿರ್ತಾರೆ.
ಈಗ
ಅವರು ಅವ್ರ ಕೆಲಸ ಎಲ್ಲ ಬಿಟ್ಟು ಒಂದು ದಿನ ಎಲ್ಲ ಪೂರ್ತಿ
ಪ್ರಾಬ್ಲಮ್ ಆಯ್ತು.
ಅದೇ ಅದೇ.
ಅವ್ರ ಕೆಲಸ ಎಲ್ಲ ಬಿಟ್ಟು ಅವ್ರ ಸಮಯ ಹಾಳು ಮಾಡ್ಕೊಂಡು ಬಂದಿರ್ತಾರೆ.
ಹಾಗಾಗಿ ನಾವೇನು ನೀವೇನೋ ನನ್ನ
ಅದರಿಂದ ದಯವಿಟ್ಟು ಅವ್ರುಗಳಿಗೆ ಸಹಾಯ ಮಾಡಿ.
ನೀವು ಏನು ಸಮಾಜ ಸೇವೆ ಥರ ಮಾಡ್ತಿದ್ದೀರಾ?
ಅವ್ರ ಮುಂದಕ್ಕೆ ಅವ್ರಿಗೆ ಏನೇ ತೊಂದರೆ ಆದ್ರೂ ಯಾರೂ ಎಲ್ಪ್ ಮಾಡೋಕ್ಕೆ ಬರಲ್ಲ.
ಮೂರಕ್ಕೂ ಮೇಂಟೈನ್ ಮಾಡ್ತೀವಿ.
ಆದ್ದರಿಂದ ಅವರು ನಿಮ್ಮ ಮನೆ ಹತ್ರ ಆಗಲಿ ಎಲ್ಲೇ ಬಂದರೂ
ದಯವಿಟ್ಟು ಅವ್ರಿಗೆ ಹೆಚ್ಚಿನ ಹಣನೇ ಕೊಟ್ಟು ಕಳಿಸಿ. ಯಾಕಂದರೆ ಅವರೊಂದು ಜೀವ ಉಳಿಸಿರ್ತಾರೆ ಮತ್ತು ಎಲ್ಲರ ಆತಂಕನ ದೂರ ಮಾಡಿರ್ತಾರೆ. ಇದೊಂದು ಸಹಾಯ ಮಾತ್ರ ಎಲ್ಲರೂ ಕೂಡ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಒಟ್ನ ಗಾರೆ ಕೆಲಸ ಮಾಡ್ಕೊಂಡು ಜೊತೆಗೆ ಇದು ಮಾಡ್ತಿದ್ದೀರ.
ಇದು ಮಾಡ್ತಾರೆ.
ಸ್ನೇಹಿತರೆ, ಇದೇ ಥರ ಹೊಸ ವಿಷಯಗಳನ್ನ ನಿಮಗೆ ತೋರಿಸ್ತಾ ಇರ್ತೀನಿ, ಹೊಸ ಹೊಸ ವಿಚಾರಗಳನ್ನ ತಿಳಿಸ್ತಾ ಇರ್ತೀನಿ.
ಅಣ್ಣ, ನಿಮ್ಮ ಹೆಸರು?
ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬೇರೆಯವ್ರ ಹತ್ರನೂ ನಮಗೆ ಸಬ್ಸ್ಕ್ರೈಬ್ ಮಾಡಿಸಿ. ಇದರಿಂದ ಇನ್ನೂ ಖುಷಿಯಾಗಿ ನಾವು ವೀಡಿಯೋ ಮಾಡೋಕ್ಕೆ ಸಹಾಯ ಆಗುತ್ತೆ. ಧನ್ಯವಾದಗಳು ಸ್ನೇಹಿತರೆ.